ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ಸಾಧನೆಗೆ, ನಮ್ಮ ಸಾಧನೆಗೆ 5 ಸೂತ್ರಗಳು. ನೀವು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಅಂದ್ಕೊಂಡಿದ್ರಾ? ಅದು ಸಾಧಿಸೋಕ್ಕಾಗಿಲ್ವಾ? ಅದು ಅರ್ಧದಲ್ಲೇ ನಿಂತಿದೆಯಾ? ಹಾಗಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಮ ಸಾಧನೆಗೆ, ನಿಮ್ಮ ಕನಸಿಗೆ ಒಂದು ಸ್ಫೂರ್ತಿ ಕೊಡುವಂಥ, ಒಂದು ಬೂಸ್ಟ್ ಕೊಡುವಂಥ ಒಂದೆರಡು ಮಾತುಗಳು, ಒಂದೆರಡು ಸೂತ್ರಗಳನ್ನ ನಾನು ಈ ವಿಡಿಯೋದಲ್ಲೇ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದರಲ್ಲಿ ನಾವು ಯೂಸ್ ಮಾಡೋದು ಕೇವಲ 5 ಸೂತ್ರಗಳು ಮಾತ್ರ. ಈ 5 ಸೂತ್ರಗಳಲ್ಲಿ ನಾವು ಕಂಡಂಥ ಕನಸನ್ನ ಈಡೇರಿಸ್ಕೊಳ್ಳುವಂಥ ಶಕ್ತಿ ಇದೆ. ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೊಸ ಹೊಸ ವೀಡಿಯೋಸ್ ಹಾಕಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ. ಇನ್ನು ನಮ್ಮ ಸಾಧನೆಗೆ ಬೇಕಾಗುವಂಥ 5 ಸೂತ್ರಗಳು ಯಾವ್ಯಾವು ಅಂತ ಹೇಳಿ ನೋಡ್ತಾ ಹೋಗೋಣ. ನಾವು ಬೆಳೆಯೋ ಮಕ್ಕಳಿಂದನೇ ಒಂದು ಸಾಧನೆಯತ್ತ ಮಕ್ಕಳಿಗೆ ಒಂದು ದಾರಿನ ತೋರಿಸ್ತಾ ಹೋಗಬೇಕಾಗತ್ತೆ. ಎಷ್ಟೋ ಸಮಯದಲ್ಲಿ ನಮ್ಗೆ ಅದನ್ನು ಮಾಡಲಿಕ್ಕಾಗಿರಲ್ಲ. ಮಕ್ಕಳನ್ನ ಸಾಕಿ ಸಲುವಿ ಪಾಲಪೋಷಣೆ ಮಾಡೋದ್ರಲ್ಲೇ ಒಂದಷ್ಟು ಟೈಮ್ ಹೋಗ್ಬಿಟ್ಟಿರುತ್ತೆ. ನಮಗೆ ಅವ್ರದ್ದು ಗುರಿನ ತೋರಿಸೋದಕ್ಕೆ ಸಾಧ್ಯ ಆಗಿರಲ್ಲ. ಹೇಗೋ ದೊಡ್ಡವರಾಗಿ ಬೆಳ್ಕೊಂಡು ಸ್ಕೂಲ್ಗೆ ಹೋಗಿ ಇಂಡಿಪೆಂಡೆಂಟಾಗಿ ಅವ್ರು ಹೋಗಿ ಬಂದರೆ ಸಾಕಪ್ಪ ಅನ್ನೋ ಒಂದು ಮೆಂಟಾಲಿಟಿನಲ್ಲಿ ಇದ್ಬಿಡ್ತೀವಿ. ಅವ್ರಿಗೆ ಒಂದು ಚಿಕ್ಕ ಬೆಳೆಯೋ ಸಿರಿ ಮೊಳಕೆನಲ್ಲೇ ಅಂತ ಹೇಳ್ತಾರೆ. ಚಿಕ್ಕ ವಯಸ್ಸಿಂದಲೇ ಮಕ್ಕಳಿಗೆ ಒಂದು ಗುರಿಯನ್ನು ನಾವು ತೋರಿಸ್ಕೊಟ್ರೆ ಆ ಗುರಿನ ಸಾಧಿಸೋ ಕಡೆ ಮಕ್ಕಳು ಗಮನನ ಹರಿಸ್ತಾರೆ. ಅದನ್ನು ನಾವು ಪ್ಯಾರೆಂಟ್ಸ್ ಆಗಿರೋರು ಮಾಡಬೇಕು. ಸಮ್ಟೈಮ್ಸ್ ಆಗಲ್ಲ. ಆಗಿಲ್ಲ ಅಂದಾಗ ಏನಾಗುತ್ತೆ, ಕೆಲವು ಮಕ್ಕಳು ಒಂದು ಏಜಿಗೆ ಬರ್ತಾ ಬರ್ತಾ ಅವರಾಗೆ ಅವರು ತಮ್ಮ ಸುತ್ತಮುತ್ತಲಿನ ವಾತಾವರಣ ಆಗ್ಬೋದು, ಅಥವಾ ತಮ್ಮ ಸುತ್ತಮುತ್ತ ಇರುವಂಥ ಜನಗಳಿರ್ಬೋದು, ಸಾಧಕರು ಇರ್ಬೋದು, ಅವ್ರನ್ನೆಲ್ಲ ನೋಡ್ತಾ ನೋಡ್ತಾ ಅವ್ರಿಗೂ ಅನಿಸುತ್ತೆ, ನಾನು ಒಬ್ಬ ಒಂದು ಏನಾದರೂ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬರು ಏನಾದ್ರು ಸಾಧಿಸ್ಬೇಕು ಅಂತ ಅಂದ್ಕೊಂಡು ನಾವು ಏನಾದರೂ ಸಾಧಿಸ್ಬೇಕಪ್ಪ, ಒಬ್ಬ ಕ್ರಿಕೆಟಿಗರಾಗಬೇಕು, ಅಥವಾ ಒಬ್ಬ ಆ್ಯಕ್ಟರ್ ಆಗಬೇಕು, ಅಥವಾ ಒಬ್ಬ ನಟ ಆಗಬೇಕು, ಅಥವಾ ಒಂದು ಸಿಂಗರ್ ಆಗಬೇಕು. ಹೀಗೆ ಬೆಳೀತಾ ಬೆಳೀತಾ ನಾನಾ ಕನಸುಗಳು ತಲೆಯಲ್ಲಿ ಬರುತ್ತೆ. ಆದರೆ ಅದನ್ನು ಯಾವುದನ್ನು ಕೂಡ ಈಡೇರಿಸ್ಕೊಳಕ್ಕಾಗ್ದೇ ಕನಸು ಕನಸಾಗೆ ಉಳಿಯುತ್ತೆ. ಸಾಧನೆ ಕಡೆ ಗಮನ ಹೋಗೋದಿಲ್ಲ. ಅದಕ್ಕೆ ಬೇರೆ ನಾನಾ ಕಾರಣಗಳಿರ್ಬೋದು. ಬಟ್ ನಮಗೆ ಆ ಗುರಿನ ತಲುಪಕ್ಕಾಗದೆ, ನಮ್ಮ ಕನಸನ್ನು ನನಸು ಮಾಡೋಕ್ಕಾಗದೆ ನಾವು ಹಾಗೆ ಉಳಿದು ಬಿಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್, ನಮ್ಮ ಗುರಿನ ಏನು ನಾವು ಅಂದ್ಕೊಂಡಿರ್ತೀವಿ, ನಾವು ಏನಾದರೂ ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದಕ್ಕೆ ನಾವು 5 ಸೂತ್ರಗಳನ್ನ ಅಳವಡಿಸ್ಕೋಬೇಕಾಗತ್ತೆ. ಆ ಐದು ಸೂತ್ರಗಳನ್ನ ನಾವು ಫಾಲೋ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಕೂಡ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ವಯಸ್ಕರೇ ಆಗಿರ್ಬೋದು, ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ, ನೀವು ಅಂದ್ಕೊಂಡದನ್ನು ಸಾಧಿಸ್ತಾ ಹೋಗ್ಬೋದು. ಮೊದಲಿಗೆ ನಾವೇನಾದರೂ ಗುರಿ ಇಟ್ಕೋಬೇಕು, ಏನಾದರೂ ಸಾಧಿಸ್ಬೇಕು ಅಂತ ಅಂದ್ಕೋಬೇಕು. ಆ ಗುರಿ ಇಟ್ಕೊಂಡಾಗ ಮಾತ್ರ ನಾವು ಆ ಸಾಧನೆ ಕಡೆ ಹೋಗ್ಲಿಕ್ಕಾಗತ್ತೆ. ಆ ಗುರಿನ ನಾವು ಫಸ್ಟ್ ಕನಸು ಕಾಣಬೇಕು. ಆ ಗುರಿನ ಕನಸು ಕಂಡ ಆದಮೇಲೆ ಅದನ್ನು ಹೇಗೆ ಎಕ್ಸಿಕ್ಯೂಟಿವ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಗಮನನ ಹರಿಸ್ಬೇಕಾಗತ್ತೆ. ಅಲ್ಲಿ ಮೊದಲನೇ ಸೂತ್ರ, ನಾನೇ ನಮ್ಮ ಸಾಧನೆಯತ್ತ ಮೊದಲನೇ ಸೂತ್ರ ಏನು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ನಮ್ಮ ಸುತ್ತಮುತ್ತಲಿನ ವಾತಾವರಣ ನಮ್ಮ ಕನಸಿಗೆ ಪೂರಕವಾಗಿರಬೇಕು. ನಮ್ಮ ಸಾಧನೆಗೆ ಪೂರಕವಾಗಿರುವಂಥ ಒಂದು ವಾತಾವರಣ ಇತ್ತು ಅಂದರೆ ನಾವು ಸಾಧನೆ ಮಾಡೋದ್ರಲ್ಲಿ ಒಂದು ಪಟ್ಟು ಮೇಲೆ ಹೋಗ್ತೀವಿ. ಚಿಂತಕರು ನಿಮ್ಮ ಜೊತೆ ಇದ್ದು ಅವರು ಅವರ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದರೆ ಅವಾಗ ಅದು ನಿಮಗೆ spoorthidaayaka ಆಗುತ್ತೆ. ಅವಾಗ ನೀವು ಕೂಡ achieve ಮಾಡಬೇಕು ಅನ್ನೋ ಒಂದು ದೃಢ ಸಂಕಲ್ಪನ ಮಾಡಿ ಅದ್ರ ಕಡೆ ನೀವು ಮುನ್ನುಗ್ತೀರ. ಹೇಳಿದಾಗೆ ಮೊದಲನೇದು ಸುತ್ತಮುತ್ತಲಿನ ವಾತಾವರಣ ನಮ್ಮ ಸಾಧನೆಗೆ ಪೂರಕವಾಗಿರಬೇಕು. ಅದು ಒಳ್ಳೆ ವಾತಾವರಣ ಇದ್ದರೆ ನಮಗೂ ಕೂಡ ಒಳ್ಳೆ ಮನಸ್ಸು, ನಮ್ಮ ಮೈಂಡ್ ಯಾವಾಗಲೂ ಒಳ್ಳೇದಿದ್ದರೆ ಮಾತ್ರ ಒಳ್ಳೆ ಕಡೆ ಚಿಂತೆ ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮನೆಯೇ ನೋಡಿ, ಮನೇನ ತುಂಬ ಗಲೀಜು ಗಲೀಜಾಗಿ ಇಟ್ಕೊಂಡ್ರೆ ಮನ್ಸಿಗೆ ಶಾಂತಿ ಸಿಗುತ್ತಾ? ಇಲ್ಲ ಅಲ್ವಾ? ಹಾಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕ್ಲೀನಾಗಿದ್ದು ಒಳ್ಳೆ ಜನಗಳ ಜೊತೆ ಇದ್ದರೆ ಖಂಡಿತವಾಗ್ಲೂ ಕೂಡ ನಮ್ಮ ಚಿಂತನೆಯೂ ಕೂಡ ಒಳ್ಳೆಯದಾಗಿರುತ್ತೆ. ನಾವು ಕೂಡ ಸಾಧನೆಯತ್ತ ನಮ್ಮ ಗುರಿಯನ್ನು ಸಾಧಿಸೋ ಕಡೆ ಗಮನನ ಹರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಮೊದಲನೇ ಸೂತ್ರ ಆಗಿದೆ. ಇನ್ನು ಎರಡನೇ ಸೂತ್ರ ಬಂದು, ನಮ್ಮ ಸ್ನೇಹ ಯಾವಾಗಲೂ ಸಾಧಕರ ಜೊತೆ ಇರಬೇಕು ಸ್ನೇಹಿತರೆ. ನಾವು ನಾಲ್ಕು ಜನ ಏನಾದರೂ ಒಂದು achieve ಮಾಡಿರೋರ ಜೊತೆ ಐದನೆಯವರಾಗಿ ನಾವಲ್ಲಿದ್ದರೆ, ನಾಲ್ಕು ಜನ ಸಾಧಕರ ಜೊತೆ ಐದನೆಯವರು ನೀವು ಒಬ್ಬರಾಗ್ತೀರ. ಅದೇ ಜೀವನದಲ್ಲಿ ಸೋತು ಸುಣ್ಣ ಆಗಿ ಏನೂ ಮಾಡೋಕ್ಕಾಗಲ್ಲ ಏನೂ ಮಾಡೋಕ್ಕಾಗಲ್ಲ ಅಂತ ನೆಗೆಟಿವಿಟಿನೇ ತುಂಬಿಕೊಂಡಿರೋರ ಜೊತೆ ನೀವು ಸೇರಿಕೊಂಡಿದ್ರೆ, ನಾಲ್ಕು ಜನ ನೆಗೆಟಿವಿಟಿನೇ ತುಂಬಿಕೊಂಡಿರೋ ಜೊತೆ ನೀವು ಸೇರಿಕೊಂಡ್ರೆ ಐದನೇ ನೆಗೆಟಿವಿಟಿ ಇರೋ ಪರ್ಸನ್ ನೀವೇ ಆಗ್ತೀರಾ. ಹಾಗಾಗಿ ನೀವು ಆದಷ್ಟು ಒಳ್ಳೆ ಸ್ಫೂರ್ತಿದಾಯಕ ವ್ಯಕ್ತಿಗಳ ಜೊತೆ ಇರಬೇಕು. ಆವಾಗ ಮಾತ್ರ ನಿಮ್ಮ ಸಾಧನೆ ಕಡೆ ನಿಮ್ಮ ಗಮನ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಎಕ್ಸಾಂಪಲ್ ಆಗಿ ಒಂದು ಚಿಕ್ಕ ಕಥೆನ ಹೇಳ್ತೀನಿ. ಎರಡು ಗುಂಪು ಸ್ಟೂಡೆಂಟ್ ಗುಂಪ್ಸ್ ಇರುತ್ತೆ. ಒಂದು ಎ ಗುಂಪು, ಎ ಗುಂಪು ಬಿ ಅಂತ. ಗುಂಪು ಎನಲ್ಲಿ ನಾಲ್ಕೈದು ಜನ ಸ್ಟೂಡೆಂಟ್ಸ್ ಇರ್ತಾರೆ, ಗುಂಪು ಬಿನಲ್ಲಿ ನಾಲ್ಕೈದು ಜನ ಸ್ಟೂಡೆಂಟ್ಸ್ ಇರ್ತಾರೆ. ಗುಂಪು ಎ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ತುಂಬ ಬ್ರಿಲಿಯಂಟ್ ಇರ್ತಾರೆ. ಅವರು ಓದೋದ್ರ ಕಡೆ ಹೆಚ್ಚು ಗಮನ ಕೊಡ್ತಾರೆ. ಅವರು ಬೆಳಗಾಗಿದ್ರೆ ತಂದೆ ತಾಯಿಗೆ, ಹಿರಿಯರಿಗೆ ನಮಸ್ಕರಿಸೋದು, ಗೌರವ ಕೊಡೋದು, ಒಳ್ಳೆ ಕಲ್ಚರ್ನ ಕಲ್ತಿರ್ತಾರೆ. ಮತ್ತು ಅವಾಗವಾಗ ದೇವಸ್ಥಾನಕ್ಕೆ ಹೋಗಿ ಬರೋದು, ಗುರು ಹಿರಿಯರಲ್ಲಿ ಭಕ್ತಿನ ತೋರಿಸೋದು, ಒಂದು ಗುರು ಹಿರಿಯರಲ್ಲಿ ಭಯ ಇರೋದು, ಈ ಥರ ಎಲ್ಲ ಒಂದು ಅಭ್ಯಾಸ ಅವರಿಗಿರುತ್ತೆ. ಈ ಗುಂಪು ಬಿ ಇರ್ತಾರಲ್ಲ, ಗುಂಪು ಬಿ ಅವ್ರಿಗೆ ಒಂಥರ ಉದಾಸೀನ ಅವರಿಗೆ.
ಏನೋ ಒಂದು ಆಗುತ್ತೆ, ಸ್ಕೂಲಿಗೆ ಬರ್ತಾರೆ, ಅವ್ರಿಗೇನು ಗುರು ಹಿರಿಯರಲ್ಲಿ ಒಂದು ಭಯ ಭಕ್ತಿ ಇರಲ್ಲ, ತಂದೆ ತಾಯಿ ಫ್ಯಾಮಿಲಿ ಅದೆಲ್ಲ ಏನು ಅವ್ರಿಗೆ ಒಂದು ಭಯ ಭಕ್ತಿ ಅನ್ನೋದೇನೂ ಇರಲ್ಲ. ಸ್ಕೂಲಿಗೆ ಬರ್ತಾರೆ, ಸ್ಕೂಲ್ ಮುಗಿದ ತಕ್ಷಣ ಅವ್ರ ಕೆಲಸ ಬಂದು ಯಾವ್ದಾದ್ರು ಹಣ್ಣಿನ ತೋಟ ಇದ್ದರೆ ಹೋಗೋದು, ಹಣ್ಣನ್ನು ಕಿತ್ಕೊಂಬಂದದ್ದು ಅದನ್ನು ಕದ್ದು ಕಿತ್ಕೊಂಬಂದು ತಿಂದು ಅದನ್ನೇ ಎಂಜಾಯ್ ಮಾಡ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆದಂತೆ ದೊಡ್ಡವರಾಗ್ತಾ ಬರ್ತಾರೆ, ದೊಡ್ಡವರಾಗ್ತಾರೆ. ದೊಡ್ಡವರಾದಾಗ ಗುಂಪು ಎ, ಅವ್ರು ಯಾವ ಗುಂಪು ಎ ಹುಡುಗರು ಯಾರು ಚೆನ್ನಾಗಿ ಓದ್ತಾ ಇರ್ತಾರೋ ಅವ್ರ ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬ ಒಂದೊಂದು ಸಾಧನೆನ ಮಾಡಿ ಒಬ್ಬೊಬ್ಬ ಸಾಧಕರಾಗ್ತಾರೆ. ಯಾರು ಕದ್ದು ತಿಂದು ಹಣ್ಣನ್ನು ಜೀವನನ ಅದೇ ಜೀವನ ಅಂತ ಹೇಳಿ ಅವತ್ತಿನಕ್ಕೆ ಖುಷಿ ಪಡ್ತಿರ್ತಾರೋ ಅವರು ಒಳ್ಳೆ ವಿದ್ಯಾಭ್ಯಾಸನ ಮಾಡಲಿಕ್ಕಾಗಲ್ಲ. ಮುಂದೆ ಅವರು ಬೇರೆ ದಾರಿನೇ ಇಟ್ಕೊಂಡು ದಾರಿನಲ್ಲೇ ಅವ್ರ ಜೀವನನ ಸಾಗಿಸ್ಬೇಕಾಗತ್ತೆ. ವ್ಯತ್ಯಾಸ ನೋಡಿ, ಕಳ್ಳತನದ ದಾರಿನಲ್ಲಿ ಜೀವನ ಮಾಡೋರ್ದು ಮತ್ತು ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋರ್ದು ವ್ಯತ್ಯಾಸ ನೋಡಿ, ಮತ್ತು ಅವ್ರದ್ದು ಜೀವನದ ಸಾರ್ಥಕತೆ ಅನ್ನೋದನ್ನು ನೋಡಿ. ಈಗ ಯಾಕೆ ಈ ಎಕ್ಸಾಂಪಲ್ನ ಹೇಳಿದೆ ಅಂದರೆ, ಯಾವಾಗಲೂ ಅಷ್ಟೇ ನಾವೇನಾದರೂ ಒಳ್ಳೆಯದನ್ನು ಅಂದ್ಕೊಂಡು ಒಳ್ಳೆಯದ ಗುರಿನ ಇಟ್ಕೊಂಡಿದ್ರೆ ಒಳ್ಳೆಯ ಗುರಿ ಅದೇ ಥರ ಚಿಂತೆ ಮಾಡೋರ ಥರ ಒಳ್ಳೆಯದನ್ನೇ ಚಿಂತೆ ಮಾಡೋರ ಥರ ಮಾಡ್ತಿರ್ತಾರಲ್ಲ, ಅವ್ರ ಜೊತೆ ಇದ್ದಾಗ ಮಾತ್ರ ನಮ್ಮ ಒಂದು ಚಿಂತೆಗೆ, ನಮ್ಮ ಒಂದು ಕನಸಿಗೆ ಒಂದು ಬುನಾದಿ ಹಾಕ್ದಂಗೆ ಆಗುತ್ತೆ, ಆ ಒಂದು ಪುಷ್ ಬಂದಂಗೆ ಆಗುತ್ತೆ, ಒಂದು ಬೂಸ್ಟ್ ಬಂದಂಗೆ ಆಗುತ್ತೆ. ಹಾಗಾಗಿ ನಮ್ಮ ಸ್ನೇಹ ಯಾವಾಗಲೂ ಸಾಧಕರ ಜೊತೆ ಇದ್ದಾಗ ಮಾತ್ರ ನೀನು ಒಬ್ಬ ನಾಲ್ಕರಲ್ಲಿ ಐದನೇ ಸಾಧಕ ನೀನಾಗುವೆ. ಹಾಗಾಗಿ ಇದನ್ನು ನೆನಪಲ್ಲಿಟ್ಕೊಳ್ಳಿ ಫ್ರೆಂಡ್ಸ್. ಮೂರನೇ ಸೂತ್ರ, ನೆಗೆಟಿವಿಟಿ. ಯಾರಲ್ಲಿ ತುಂಬ ನೆಗೆಟಿವಿಟಿ ತುಂಬಿಕೊಂಡಿರ್ತಾರೋ ಅವರ ಸ್ನೇಹದಿಂದ ನೀವು ದೂರ ಸರಿಯೋದು ತುಂಬ ಉತ್ತಮ. ನೀವೇನಾದರೂ ಸಾಧಕರಾಗಬೇಕು ಅಂತ ಅಂದ್ಕೊಂಡಿದ್ರೆ ಈ ಥರ ಓನ್ಲಿ ನೆಗೆಟಿವ್ ಬಗ್ಗೆ ನೆಗೆಟಿವ್ ಆಗಿ ಚಿಂತನೆ ಮಾಡ್ತಾ ಇರೋರಿಂದ ಆದಷ್ಟು ದೂರ ಇರಬೇಕು. ಆಗಿದ್ದಾಗ ಮಾತ್ರ ನೀವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನೆಗೆಟಿವ್ ಇರೋ ಜನ ಏನು ಮಾಡ್ತಾರೆ, ಈಗ ನಾಲ್ಕು ಜನ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿರ್ತಾರೆ. ಅಯ್ಯೋ ನನ್ನ ಕೈಲಿ ಏನೂ ಆಗಲ್ಲಪ್ಪ, ನನಗೆ ಏನೂ ಮಾಡೋಕ್ಕಾಗಲ್ಲಪ್ಪ, ನಾನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನನಗೆ ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಹೀಗೆ ನಾನು ಇದ್ದು ಬಿಡ್ತೀನಿ, ಟೈಮ್ ವೇಸ್ಟ್ ಮಾಡಿಕೊಂಡು ಹೇಗೋ ಏನಾಗೋ ಆ ಹೊಟ್ಟೆಗೆ ಬಟ್ಟೆಗೆ ಹೇಗೋ ಸಿಗ್ತಾ ಇರುತ್ತೆ, ಅದನ್ನೇ ತಿಂದ್ಕೊಂಡು ಇರೋವಷ್ಟು ದಿನನ ಹೀಗೆ ಕಳೆದು ಬಿಡ್ತೀನಪ್ಪ, ಅಯ್ಯೋ ನನ್ನ ಕೈಲಿ ಏನೂ ಆಗಲ್ಲಪ್ಪ, ಈ ಥರ ಯಾವಾಗಲೂ ನನಗಾಗಲ್ಲ ಆಗಲ್ಲ ಆಗಲ್ಲ, ಏ ಅದನ್ನು ಮಾಡಬೇಡ, ಇದನ್ನು ಮಾಡೋಕ್ಕಾಗಲ್ಲ ನಮಗೆ, ಈ ಥರ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರಲ್ಲ, ಆ ನಾಲ್ಕು ಜನ ಅದೇ ಥರ ಥಿಂಕ್ ಮಾಡೋರ ಜೊತೆ ನೀನು ಒಬ್ಬ ಹೋಗಿ ಸೇರಿಕೊಂಡ್ರೆ ಏನಾಗುತ್ತೆ, ಖಂಡಿತವಾಗ್ಲೂ ಆ ಎನರ್ಜಿ ಏನಾಗುತ್ತೆ, ಆ ನೆಗೆಟಿವಿಟಿ ಎನರ್ಜಿ ಏನಾಗುತ್ತೆ ನಿಮಗೂ ಕೂಡ ಪಾಸ್ ಆಗುತ್ತೆ. ನೀವು ಕೂಡ ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಅದನ್ನು ಸಾಧನೆ ಮಾಡಲಿಕ್ಕಾಗಲ್ಲ, ನೀವು ಹಾಗೆ ಕುಗ್ಗಿ ಹೋಗ್ಬಿಡ್ತೀರ. ಹಾಗಾಗಿ ಆದಷ್ಟು ನೀವೇನಾದರೂ achieve ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆದಷ್ಟು ನೆಗೆಟಿವ್ ಆಗಿ ಯಾರು ಥಿಂಕ್ ಮಾಡ್ತಿರ್ತಾರೋ ಅವ್ರ ಸವಾಸನ ನೀವು ಬಿಡಬೇಕಾಗುತ್ತೆ. ಇದು ಒಂದು ಮೂರನೇ ಸೂತ್ರ ಅಂತ ಹೇಳ್ಬೋದು. ನಾಲ್ಕನೇದು, ನಿಮ್ಮ ಚಿಂತೆ ಯಾವಾಗಲೂ ನಿಮ್ಮ ಗುರಿಯ ಕಡೆಯೇ ಚಿಂತಿಸ್ತಾ ಇರಬೇಕು, ಯಾವಾಗಲೂ ಅದ್ರ ಕಡೆಯೇ ನೀವು ಯೋಚನೆ ಮಾಡ್ತಾ ಇರಬೇಕು. ಆವಾಗ ಮಾತ್ರ ಆ ಮನಸ್ಸು ಅಲ್ಲಿಗೆ ಎಳ್ಕೊಂಡು ಹೋಗೋಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ನಾನೇನೋ ಕ್ರಿಕೆಟಿಗರಾಗಬೇಕಪ್ಪ ಅಥವಾ ಒಂದು ನಟನೆ ಮಾಡಿ ನಟನ ಆಗಬೇಕಪ್ಪ ಅಂತ ಅಂದ್ಕೊಂಡು ನೀವು ಸುಮ್ಮನೆ ಕೂತ್ರೆ ಮನೆಯಲ್ಲಿ ನೀವು ಕ್ರಿಕೆಟಿಗನೂ ಆಗೋಕ್ಕಾಗಲ್ಲ, ನಟನೆಯೂ ಆಗೋಕ್ಕಾಗಲ್ಲ. ಅದಕ್ಕೆ ಬೇಕಾದಂಥ ಶ್ರಮನ ಹಾಕಲೇಬೇಕಾಗುತ್ತೆ. ಮತ್ತು ಯಾವಾಗಲೂ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಇರಬೇಕಾಗುತ್ತೆ, ಅದ್ರ ಬಗ್ಗೆ ನ್ಯೂಸು ಓದ್ತಾ ಇರಬೇಕಾಗುತ್ತೆ, ಅದರಲ್ಲಿ ನೀವು ಒಂದಷ್ಟು ಎಫರ್ಟ್ನ ಹಾಕಬೇಕಾಗುತ್ತೆ. ಒಂದು ಹೆಜ್ಜೆ ಎರಡು ಹೆಜ್ಜೆ ಮುಂದೆ ಇಟ್ಟರೆ ತಾನೇ ಮುಂದಕ್ಕೆ ಇನ್ನೊಂದು ಹೆಜ್ಜೆ ಇರ್ಬೋದು ಅಂತ ಆ ದೇವರು ನಮಗೆ ದಾರಿನ ತೋರಿಸ್ಬೋದು ಅಲ್ವಾ. ಹಾಗಾಗಿ ಬರೀ ಅಂದ್ಕೊಂಡು ಕುತ್ಕೊಳ್ಳೋದಲ್ದೇ ಆ ಗುರಿಯತ್ತ ಚಿಂತನೆ ಮಾಡ್ತಾ ಅದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ಪು ಇಡ್ತಾ ಹೋಗಬೇಕಾಗುತ್ತೆ. ಸೊ ಆಗ ಮಾತ್ರ ನೀವೊಬ್ಬರು ಸಾಧಕರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಫಾರ್ ಎಕ್ಸಾಂಪಲ್ ನಂದೇ ತೊಗೋಬೋದು ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ, ನಾನು ಸ್ಕೂಲು ಒಂದು ಆಫ್ಟರ್ 10th ಆದಮೇಲೆ ನನಗೆ ಒಂದು PUCಗೆ ಹೋಗ್ಬೇಕಾದ್ರೆ ನಮ್ಮದೆಲ್ಲ ಒಂದು ಫ್ರೆಂಡ್ಸ್ ಗ್ರೂಪ್ ಇತ್ತು. ಆ ಗ್ರೂಪ್ ಜೊತೆ ಹೋಗ್ಬೇಕಾದ್ರೆ ನಾನು ಸುಮ್ಮನೆ ಅವ್ರಿಗೆಲ್ಲ ಹೇಳ್ತಿದ್ದೆ, ನನಗೆ ಗೊತ್ತಿಲ್ಲಪ್ಪ, ನನಗೆ ಜೀವನದಲ್ಲಿ ಏನಾದರೂ achieve ಮಾಡಬೇಕು ಅಂತ ಇಷ್ಟ, ಆದರೆ ಏನೋ ನಮಗೆ ಗೊತ್ತಿದ್ದಿಲ್ಲ ಆವಾಗೆಲ್ಲ, ನಮ್ಮ ತಂದೆ ತಾಯಿ ಏನೂ ಓದಿಲ್ಲ, ನಮಗೆ ನೀನು ಇದೇ ದಾರೀಲಿ ಹೋಗಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ನಮ್ಗೆ ಯಾರೂ ಗೈಡ್ ಮಾಡೋರು ಇರಲಿಲ್ಲ. ನಾವೇ ಹೋಗ್ತಾ ಬರ್ತಾ ಬರ್ತಾ ನಾವೇ ಸ್ವಲ್ಪ ಓದ್ಕೊಂಡು ಮತ್ತು ನಮ್ಮ ಸುತ್ತಮುತ್ತ ಇರೋ ಒಂದು ಒಳ್ಳೊಳ್ಳೆ ಸ್ನೇಹಿತರ ಸ್ನೇಹ ಪಡ್ಕೊಂಡು ನಾವು ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ನಾವು ಈ ಹಂತಕ್ಕೆ ಬಂದಿದ್ವಿ. ಬಟ್ ನನಗೆ ಅವಾಗಲೇ ಅನ್ನಿಸ್ತಾ ಇತ್ತು, ನಾನು ಏನಾದರೂ ಮಾಡಬೇಕು. ಅವಾಗವಾಗ ನಾನು ಸುಮ್ಮನೆ ಹೇಳ್ತಾ ಇದ್ದೆ ನನ್ನ ಫ್ರೆಂಡ್ಸಿಗೆ, ನನಗೆ ಗೊತ್ತಿಲ್ಲಪ್ಪ, ನನಗೆ ಏನಾದರೂ achieve ಮಾಡಬೇಕು ಅಂತ ಆಸೆ ಜೀವನದಲ್ಲಿ, ಅದೇನು ಅಂತಲೂ ಗೊತ್ತಿಲ್ಲ, ಏನಾದರೂ ಒಂದು ಯಾವುದಾದ್ರೂ ಒಂದ್ರಲ್ಲಿ ನಾನು ಗುರುತಿಸ್ಕೋಬೇಕು ಅಂತ ನಾನು ಯಾವಾಗಲೂ ನನ್ನ ಫ್ರೆಂಡ್ಸ್ಗೆ ಹೇಳ್ತಿದ್ದೆ. ಫ್ರೆಂಡ್ಸ್ ಅವರು ನಗ್ತಿದ್ರು ಆ್ಯಕ್ಚುಲಿ, ನೀನು ಏನೋ ಇವಳು ಏನೇಪ್ಪ ಇವಳು ಏನಾದರೂ ಹೇಳ್ತಾನೆ ಇರ್ತಾಳೆ ಅಂತ. ಬಟ್ ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಅವತ್ತು ಅನಿಸಿದ್ದು, ನನಗೇನಾದರೂ achieve ಮಾಡಬೇಕು ಅಂತ ಅವತ್ತು ಅನಿಸಿದ್ದು, ನಾನು ಇವತ್ತು ಒಬ್ಬ ಯೂಟ್ಯೂಬರ್ ಆಗಿ ನಿಮ್ಮ ಮುಂದೆ ಕೂತಿದ್ದೀನಿ. ಜೊತೆಗೆ ನಾನು ವರ್ಕು ಮಾಡಿಕೊಂಡು ಫ್ಯಾಮಿಲಿ ನೋಡಿಕೊಂಡು, ಇದೆಲ್ಲ ತುಂಬ ಬಿಗ್ ಅಚೀವ್ಮೆಂಟ್ ಅಂತ ಅಂದಿದ್ರು. ಆಯಾ ವ್ಯಕ್ತಿಗಳ ಆಯಾ ಅವರವ್ರ ಲೆವೆಲಿಗೆ ಅದೊಂದು ಬಿಗ್ ಅಚೀವ್ಮೆಂಟೇ ಇರುತ್ತೆ. ನನ್ನ ಲೆವೆಲಿಗೆ ನಾನು ಒಂದು ಬಿಗ್ ಅಚೀವ್ಮೆಂಟ್ ಮಾಡಿದ್ದೀನಿ ಅಂತಲೇ ಹೇಳ್ಕೊಳ್ಳಿಕ್ಕೆ ನನಗೆ ಖುಷಿಯಾಗುತ್ತೆ. ಬಟ್ ಇನ್ನೂ ಈ ಯೂಟ್ಯೂಬಲ್ಲಿ ಹೆಚ್ಚು ಸಕ್ಸಸ್ ಆದಾಗ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಮಾತಾಡ್ತೀನಿ, ನನ್ನ ಕನಸು ಬಗ್ಗೆ, ನಾನು ಏನೇನು ಕನಸು ಕಂಡಿದ್ದೆ ಅದ್ರ ಬಗ್ಗೆ ಎಲ್ಲ. ಸದ್ಯಕ್ಕೆ ಇಷ್ಟು ಸಾಕು ಫ್ರೆಂಡ್ಸ್. ಹೀಗೆ ನಾನು ಯಾಕೆ ಎಕ್ಸಾಂಪಲ್ ಕೊಟ್ಟೆ ಅಂದರೆ, ನಾವು ಅಂದ್ಕೋಬೇಕು ಫಸ್ಟು ಏನಾದ್ರೂ, ನಾವು ಏನಾದರೂ ಅಂದ್ಕೊಂಡ್ರೆ ಮಾತ್ರ ನಾವು ಅದನ್ನ ಸಾಧನೆ ಮಾಡೋಕ್ಕಾಗೋದು. ಏನೂ ಅಂದ್ಕೊಳ್ದಿದ್ರೆ, ನಾವೇನಾದ್ರು ಅಂದ್ಕೊಂಡ್ರೆ ಯೂನಿವರ್ಸೇ ನಮಗೆ ಸಪೋರ್ಟ್ ಮಾಡುತ್ತೆ.
ನೀವು ಪಾಸಿಟಿವ್ ಎನರ್ಜಿ ಆ ಯೂನಿವರ್ಸೇ ನಿಮಗೆ ತುಂಬುತ್ತೆ. ಸೊ ಹಾಗಾಗಿ ನಾವು ಯಾವಾಗಲೂ ಸದಾ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಒಳ್ಳೆಯದನ್ನು ಯೋಚನೆ ಮಾಡೋದು, ಒಳ್ಳೆಯದನ್ನು ಮಾತಾಡೋದು ಮಾಡಿದ್ರೆ ನಮಗೆ ನಮ್ಮ ಯೂನಿವರ್ಸೇ ಸಪೋರ್ಟ್ ಮಾಡುತ್ತೆ. ಸಾಧಕರಾಗಲಿಕ್ಕೆ ಬೇಕಾಗಿರುವಂಥ ಐದನೇ ಸೂತ್ರ, ನಮಗೆ ಒಳ್ಳೆ ಗುರುಗಳ ಮಾರ್ಗದರ್ಶನ ಬೇಕು. ಒಳ್ಳೆ ಗುರು, ಒಳ್ಳೆ ಗುರಿ ಇದ್ದರೆ ಉತ್ತಮ ಸಾಧಕರಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಾಗಿ ನಮ್ಮ ಗುರಿನ ನಾವು ಫಸ್ಟ್ ಪಡಿಸ್ಕೋಬೇಕು. ನಂತರ ಅದಕ್ಕೆ ಒಬ್ಬ ಸರಿಯಾದ ಗುರುವನ್ನು ನಾವು ಹುಡುಕಬೇಕು. ಆ ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಗುರಿನ ಸಾಧಿಸೋ ಕಡೆ ನಾವು ಗಮನನ ಹರಿಸ್ತಾ ಹೋಗಬೇಕು. ಆಗ ನಾವು ಅಂದ್ಕೊಂಡದನ್ನ ನಾವು ಖಂಡಿತವಾಗ್ಲೂ ಸಾಧನೆ ಮಾಡ್ಬೋದು. ಇದಿಷ್ಟು ಕೂಡ 5 ಸೂತ್ರಗಳು ನಾವು ಸಾಧಕರಾಗಲು ನಾವು ಫಾಲೋ ಮಾಡಬೇಕಾಗಿರುವಂಥ 5 ಸೂತ್ರಗಳು. ಈ 5 ಸೂತ್ರಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಒಂದು ತಕ್ಕ ಮಟ್ಟಿಗೆ ಒಂದು ಯಶಸ್ಸನ್ನು ಜೀವನದಲ್ಲಿ ಕಾಣ್ಬೋದು ಅಂತ ಹೇಳಲಿಕ್ಕೆ ನಾನು ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ವಿಷಯ ಫ್ರೆಂಡ್ಸ್, ಸಾಧನೆ ಅಂದರೆ ಈಗ ಭೂಮಿ ಮೇಲೆ ಎಷ್ಟು ಕೋಟಿ ಮನುಕುಲ ಜೀವ ಇದೆ ಅಲ್ವಾ, ಎಲ್ಲರೂ ಕೂಡ ಪ್ರಧಾನಿನೇ ಆಗೋಕ್ಕಾಗಲ್ಲ, ಎಲ್ಲರೂ ಕೂಡ ಮುಖ್ಯಮಂತ್ರಿನೇ ಆಗೋಕ್ಕಾಗಲ್ಲ, ಎಲ್ಲರೂ ಕೂಡ ಕ್ರಿಕೆಟಿಗರೇ ಆಗೋಕ್ಕಾಗಲ್ಲ, ಎಲ್ಲರೂ ಕೂಡ ಸ್ಟಾರ್ ನಟನೇ ಆಗೋಕ್ಕಾಗಲ್ಲ ಅಲ್ವಾ. ಒಂದೊಂದು ವ್ಯಕ್ತಿನಲ್ಲೂ ಕೂಡ ಅವನದೇ ಆದ ಕೆಪಾಸಿಟಿಗೆ ಒಂದೊಂದು ಆಸೆ ಆಕಾಂಕ್ಷೆಗಳು ಇರುತ್ತೆ. ಅದನ್ನು ನಾವು ಸಾಧನೆ ಅಟ್ಲೀಸ್ಟ್ ಅದನ್ನಾದರೂ ನಾವು ಸಾಧನೆಯನ್ನು ಮಾಡೋ ಕಡೆ ಗಮನನ ಹರಿಸ್ಕೊಂಡು ನಮ್ಮ ಜೀವನನ ಸಾರ್ಥಕತೆ ಮಾಡ್ಕೋಬೇಕು. ಹೇಳ್ತಾರಲ್ಲ, ಈ ನಮಗೆ ಎಷ್ಟೋ ಜನ್ಮಗಳಾದಮೇಲೆ ಮನುಷ್ಯ ಜನ್ಮ ಸಿಕ್ಕಿರುತ್ತೆ. ಈ ಮನುಷ್ಯ ಜನ್ಮ ಸಿಕ್ಕಿರೋದನ್ನು ನಾವು ವೇಸ್ಟ್ ಮಾಡದೆ ಹೀಗೆ ಕಾಲ ಕಳೆದೇನೆ ಏನಾದರೂ ಒಂದು ಸಾಧನೆಯನ್ನು ಮಾಡೋ ಕಡೆ ನಾವು ಗಮನನ ಹರಿಸಿ ನಮ್ಮ ಜೀವನನೂ ಕೂಡ ನಾವು ಖುಷಿಯಾಗಿ ಎಂಜಾಯ್ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಒಂದು ಮೋಟಿವೇಶನಲ್, ಯಾರಾದ್ರೂ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋರಿಗೆ ಬೂಸ್ಟ್ ಕೊಡುವಂಥ ಪ್ರಯತ್ನನ ಈ ವಿಡಿಯೋದಲ್ಲಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದ್ದೇ ಒಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.